Hi, good morning. I'm Vasanti Hariprakash.
Vasanthi ನಲಿವಾಗ ಹಸಿರುಟ್ಟು ಬರುವಾಗ. I think Vasanthi ಅವರಿಗೆ ಯಾವ ಬೌಂಡ್ರೀಸು ತಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ.
<laughs> ಪ್ಯಾಷನ್ ಅನ್ನೋದು ಎಷ್ಟೋ ಸಲ ನಾವು ಅದನ್ನ ಪೋಸ್ಟ್ಪೋನ್ಡ್ ಪ್ಯಾಷನ್ ಮಾಡ್ಬಿಡ್ತೀವಿ.
Right word.
ನನ್ನ RJ ಟೈಮಲ್ಲಿ ನಾನು ಬೆಂಗಳೂರಿಗೆ ಗುಡ್ ಮಾರ್ನಿಂಗ್.
Good morning Bangalore.
ನಂದು ಪಬ್ಲಿಕ್ ಫೇಸಿಂಗ್ ಇರೋದ್ರಿಂದ ನಿಮ್ಗೆ ಅನ್ಸ್ಬೋದು, ಓ ಇವಳ ಲೈಫ್ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಅಂತ.
ವಾಸಂತಿ ಅವ್ರನ್ನ ನಾನು ನೋಡಿದಾಗ ಬರೀ ಬೆಂಗಳೂರು ಅಷ್ಟೇ ಇರೋದಿಲ್ಲ ಅಲ್ಲಿ.
ತುಂಬಾ ದುಃಖ ಆಗತ್ತೆ ನನಗೆ. ಭಾಷೆ ಸಂಬಂಧ ಬಿಟ್ಟು ಹೋಗ್ತಾ ಇದೆ. ಇಲ್ಲಿ ಬಂದು companies, world and Silicon Valley ಅಂತ ಅದನ್ನ ಬೆಳೆಯೋಕೆ ಜಾಗ ಕೊಡ್ತಾ ಇರೋ ಕಲ್ಚರೇ Kannada culture.
ಕನ್ನಡಿಗಾಸ್ ನಮ್ಮನ್ನು ರೆಸ್ಪೆಕ್ಟ್ ಮಾಡಲ್ಲ, ಅವ್ರು ಅಟ್ಯಾಕ್ ಮಾಡ್ತಾರೆ ನಮ್ಮ ಮೇಲೆ.
ಈಗ ನೋಡಿ, IT ಕಂಪನೀಸಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ, ರೀ ಓ ನಮಗೆ ಕನ್ನಡ ಗೊತ್ತಿಲ್ಲ ಅಂತ ನೀವು ಬಿಟ್ರೆ, "Hello, excuse me, you come here" ಅಲ್ವಾ? <laughs> ಸೊ ಅಡ್ಜಸ್ಟ್ ಮಾಡಿ, ಸ್ವಲ್ಪ ಅಡ್ಜಸ್ಟ್ ಮಾಡಿ. I said, ನಾವು ತುಂಬಾನೇ ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೇನೆ ನೀವು.
ಬೆಂಗಳೂರು ತನ್ನ ಅಸ್ಮಿತೆ ಕಳ್ಕೊಂಡ್ಬಿಡತ್ತಾ ಹೋಗ್ತಾ ಹೋಗ್ತಾ?
ಎಲ್ಲೋ ಒಂದ್ ಕಡೆ ಒಂದೊಂದ್ಸಲ ನಮ್ಮೂರಲ್ಲೇ ಇದ್ದೀವ ನಾವು.